ನಮ್ಮ YouTube ಚಾನೆಲ್ನ Subscribed ಮಾಡಿ.
ವಿಸಿಟ್ ಮಾಡಿ W W dot YouTube dot com slash C slash Hugar Cine Creations.
ಅಜ್ಜ ಅಜ್ಜ ಕತಿ ಹೇಳ.
ಕಾಗಿ ಕತಿ ಹೇಳೇನ್ವಾ?
ಕಾಗಿ ಕತಿ ಗುಬ್ಬಿ ಕತಿ ನಂಗೆ ಬೇಡ.
ಹಾಂ, ಮೂವತ್ತೈದು ವರ್ಷದಿಂದ ನಮ್ಮ ಹಳ್ಳಿ ಕತಿ ಹೆಂಗಿತ್ತು ಹೇಳ್ತೇನೆ.
ಶಂಕರು, ಒಳಗೆ ಯಾರು ಅದಾರ ನೋಡ್ಪ.
ಅಕ್ಕಾರ, ಅಮ್ಮರ, ಮಂಜಕ್ಕರ, ಯಾರ ಅದೀರೇನ್ರಿ ಒಳಗ?
ಯಾರಪ್ಪ ಯಾರು ಬರ್ರಿ. ಅಯ್ಯ ಮಾಸ್ತರ ಬರ್ರಿ, ದೂರ ಬಂದಿರಲ್ಲ, ಕುಂತ್ಕೋರಿ.
ಏನಿಲ್ಲ ಬರ್ರಿ ಅಕ್ಕಾರ, ಗಂಟಿ ಮಾಡಾಕ್ ಬಂದಿದ್ವಿ ಬರ್ರಿ. ನಿಮ್ಮ ಮನ್ಯಾಗ ಇರುವಾರದ ಹೆಸರು ಹೇಳ್ರಿ ಅಕ್ಕಾರ.
ಪಕ್ಕೀರಪ್ಪ.
ಹ್ಞೂ ರೀ.
ಕಂಬಲವ ಅಲ್ಲ ಶಂಕರ, ಒಂದು ಕಂಬಲವಾಗ ವರ ನೋಡಂದಿದ್ನಲ್ಲ.
ಅಲ್ಲಿ ಬೇಕ ನನಗಿಂತ ಒಳ್ಳೆಯವರ ಮತ್ತೆ ಬೇಕನ ಅಲ್ಲಿ ಬೇಕ. ನಾನು ಸಾಲ್ಯಾಗ ಕಸ ಹೊಡಿತೀನಿ, ಗಂಟಿ ಹೊಡಿತೀನಿ, ನನಗಿಂತ ಒಳ್ಳೆಯವರ ಮತ್ತೆ ಸಿಗ್ತಾರನ?
ಮಗ ನಿನಗ್ಯಾರ ಹೆಣ್ಣು ಕೊಟ್ಟರ? ಮೊನ್ನೆ ಜಾತ್ರ್ಯಾಗ ಒಂದು ಹುಡುಗಿ ಸೆರಗ ಜಗ್ಗಿ ಮೈಯೊಳ ಬಡ್ಸ್ಕೊಂಬಂದಿ.
ಅಕ್ಕ ಹೋಲಿ ಬಿಡುವ ಸರ್ ಅದಾರ, ಎದಕ್ಕೆ ಮರಿ ತೆಗಿತಿ ನಮ್ದು?
ಮಂಜಕ್ಕ, ಮೊನ್ನೆ ನವಲಗುಂದಾಗ ಗಂಡಿನ ಕಡೆದಾರ ಭೇಟಿಯಾಗಿದ್ರು, ಮುಂದಿನ ವಾರ ನೋಡಕ್ ಬರ್ತೇವ ಅಂದಾರ. ಇನ್ನ ನಾವು ಬರ್ತೇವ ಮಂಜಕ್ಕ.
ಹೋಗಿ ಬಾ.
ಮತ್ತೇನಪ್ಪ ಶಂಕರು, ನಿಮ್ಮ ಗೌಡ್ರ ಏನ್ ನಡ್ಸ್ಯಾರ ಊರಾಗ, ಆರಾಮ್ ಅದಾರನ?
ಅದನ್ನ ಏನು ಕೇಳ್ತೀರಿ ಬಿಡ್ರಿ, ನಮ್ಮ ಗೌಡ್ರ ಸುದ್ದಿನ. ಮಣ್ಣು ಕೆರೆ ಕಟ್ಸಾಕ, ಒಳ್ಳೆ ರೋಡ್ ಸುದ್ದಿ ಮಾಡ್ಸಾಕ ರೊಕ್ಕ ಬಂದಿದ್ದ ಉಷ್ಟು ಅವರೇ ನಿಂಗೆ ನೀರು ಕುಡ್ದಾರ್ರಿ.
ಏನ ಶಂಕರು, ಅದು ಏನ ರೊಕ್ಕ ಏನೋ ಅಂತೀಯಲ್ಲ?
ಅದು ಎದಕ್ಕೆ ಬೇಕು ಬಿಡ್ಬೇ ಅವ್ವ, ನಿನಗೆ ಒಳಗೆ ಹೋಗ್ಬೇಕಾ?
ಮಾಸ್ತರ, ನೀವು ಯಾವಾಗ್ಲೂ ಹಿಂಗ ನೋಡ್ರಿ ಶಂಕರು, ಏನು ವಿಷಯನ ಹೇಳುದಿಲ್ಲ.
ನೋಡಿ ಶಂಕರು, ಊರಾಗ ಕಾಮಗಾರಿ ಕೆಲಸದ ಬಗ್ಗೆ ಎಲ್ಲರಿಗೂ ಹೇಳ್ಬೇಕಪ್ಪ ನೀನು. ಏನದ ಹೇಳಿ ಹೇಳ ಹೇಳ.
ಅದನ್ನ ಏನು ಕೇಳ್ತೀರಿ ಬಿಡ್ರಿ ಸರ, ಮೊನ್ನೆ ನಮ್ಮ ಊರಿಗೆ ರೋಡ್ ಸುದ್ದಿ ಮಾಡ್ಸಾಕ, ಕೆರೆ ಸುದ್ದಿ ಮಾಡ್ಸಾಕ ರೊಕ್ಕ ಬಂದಿದ್ದು ನಮ್ಮ ಊರಿನ ಗೌಡ್ರು ತಿಂದು ಕುಡ್ದು ಕಳೆದು ಬಿಟ್ಟಾರಿ ಉಷ್ಟು ರೊಕ್ಕನ.
ಹೌದಾ ಶಂಕರಪ್ಪ, ನಿಮ್ಮ ಊರ್ ಗೌಡ್ರ ಹಂಗೆಲ್ಲ ಮಾಡ್ತಾರ?
ಹೌದ್ರಿ ಮಾಸ್ತರ, ನಾವು ಮದುವೆ ಆಗಿ ಬಂದು ಇಪ್ಪತ್ತು ವರ್ಷ ಆತು, ಒಂದು ಕೆರೆ ಸುದ್ದಾಗಿಲ್ಲ, ಒಂದು ರೋಡ್ ಸುದ್ದಾಗಿಲ್ಲ. ಆ ಗೌಡ ಇರು ಮಠ ನಮ್ಮ ಊರು ಉದ್ಧಾರ ಆಗೋದಿಲ್ಲ, ಇಷ್ಟ ನೋಡ್ರಿ.
ಹೌದ್ರಿ ಸರ, ಮೊನ್ನೆ ಹೋದ ವಾರ ಸಂಧಿಮಣಿ ನೀಲವರ ಹತ್ತಿ ಹನುಮಪ್ಪ ಗುಡಿ ಬಾಕಲಾಗ ತೆಗ್ನ ಬಿದ್ದು ಪ್ರಾಣ ಕಳ್ಕೊಂತ್ರಿ. ಅದ ಕಲಬೆರಕಿ ಶೆಟ್ಟಿ ಒಳ್ಳೆ ಗೌಡ್ರು ಸೇರಿ ಪರಿಹಾರ ಕೊಡಿಸ್ತಾನೆ ಅಂತ ಹೇಳಿ ತಿಂದು ಹಾಕಿಬಿಟ್ರಿ.
ಹೋಲ್ ಬಿಡಪ್ಪ, ನಿಮ್ ಗೌಡ್ರ ಡೇಂಜರ್ ಇದ್ದಂಗ ಅದಾರ.
ನಮಸ್ಕಾರ ತಹಸೀಲ್ದಾರ್ ಸಾಹೇಬ್ರಿಗೆ, ನಾನು ಕೊಡ್ಲಿಪುರದ ಬೆಟ್ಟಪ್ಪಗೌಡ ಚೇರ್ಮನ್ ಮಾತಾಡೋದು. ಮೊನ್ನೆ ನಮ್ಮ ಕಲಬೆರಕೆ ಶೆಟ್ಟಿ ಕಳಿಸಿಕೊಟ್ರ ನಮ್ಮ ಕೆಲಸ ಮಾಡಿಕೊಟ್ಟಿಲ್ಲಂತ. ನಮ್ಮ ತಾಲೂಕಿನ್ಯಾಗ ಕೆಲಸ ಮಾಡು ನಿಮಗೆ ಇಚ್ಛೆ ಐತೋ ಇಲ್ಲೋ? ಇನ್ನ ಮಾಮೂಲಿ ಏನಾದ್ರೂ ಬೇಕಾದ್ರೆ ಹೇಳಿ ಕಳ್ಸ್ರಿ, ಇನ್ನೂ ನಾಲ್ಕು ಸೂಟ್ ಕೇಸ್ ಕೊಟ್ಟು ಕಳಿಸ್ತೀನಿ. ನಮ್ಮ ಉಸ್ಕಿನ ಲಾರಿ ಟ್ರ್ಯಾಕ್ಟರ್ ಹಿಡಿಯೋಂಗಿಲ್ಲ. ಇದಕ್ಕೂ ಮೀರಿ ಏನಾರ ಕೆಲಸ ಮಾಡಿದ್ರ ಮುಂದಿನ ವಾರ ಎತ್ತಂಗಡಿ ಆಗ್ತೀರಾ, ಹುಷಾರ.
ಲೇ ಭೀಮಾ, ಆ ಕಲಬೆರಕೆ ಶೆಟ್ಟಿ ಎಲ್ಲಿ ಹಾಳಾಗಿ ಹೋದವ, ಇನ್ನೂ ಬರ್ಲಿಲ್ಲ.
ಗೌಡ್ರ ಎಲ್ಲ ಕೆಟ್ಟ ಹೋತು ರೀ ಅಪ್ಪ, ಎಲ್ಲ ಕೆಟ್ಟ ಹೋತು ಕೆಟ್ಟ ಹೋತು ಕೆಟ್ಟ ಹೋತು.
ಏನು ಶೆಟ್ಟಿ, ಏನಾಯ್ತು? ಅದು ಬಿಡಿಸಿ ಹೇಳ, ಅಂತದ್ದೇನಾಯ್ತ?
ಎಲ್ಲ ಕಡೆ ನಮ್ಮ ಸುದ್ದಿ ನಿಮ್ಮ ಸುದ್ದಿ, ಊರಾಗ ಜನ ಬಾಯಾಗೂ ನಮ್ದ ಸುದ್ದಿ, ಚಾದ ಅಂಗಡ್ಯಾಗೂ ನಮ್ದ ಸುದ್ದಿ, ಹೆಣ್ಮಕ್ಳು ಹೋದಲ್ಲಿ ನಮ್ದ ಸುದ್ದಿ ರೀ.
ಏನು ಅಂತ ಸುದ್ದಿ?
ಏನು ಹೇಳ್ರಿ, ನಾವು ನೀವು ಕೂಡಿಕೊಂಡು ಹಿಂದೆ
ಹಾ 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 ಹ್ಮ್
ದುಡ್ಡು ಬಂದಿತ್ತಲ್ರಿ, ಗುಳು ಮಟ್ಟ ಮಾಡಿದ್ವಲ್ರಿ, ಅದ್ರದ ಸುದ್ದಿ ರೀ.
ಹಾ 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 ಹಾ
ಅಷ್ಟ ಅಲ್ರಿ, ಆ ಶಂಕರ ಆ ಮಸ್ತರ ಇಬ್ಬರು ಕೂಡಿ ಮನಿ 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 ಬೀದಿ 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 ಗಣತಿ ಹೊಂಟಾರಂತ್ರಿ.
ಹ್ಮ್ ಹೌದಾ? ಹಾ ಹ್ಮ್
ಅಷ್ಟ ಅಲ್ರಿ, ನಾವು ನೀವು ಕೂಡ್ಕೊಂಡು ಆ ಬಾವಿ ತೆಗ್ಸಕ ಊಳ ಎತ್ತಕ ಕಿರಿ ಊಳ ಅದೇ ಎತ್ತು ಮುಂದೆ ದುಡ್ಡು ತಿಂದ್ವಲ್ರಿ, ಆ ದುಡ್ಡಿಂದು ನಮ್ದು ನಿಮ್ದು ಹೇಳ್ಕೊಂತ ಅಡ್ಡಾಡಕಂತಾನ್ರಿ ಮಾಸ್ತರ.
ಹಾ ಹಾ ಹ್ಮ್ ಹ್ಮ್
ಹಂಗ್ಯಾಕ್ ಬೇಕಂತೇನೆ.
ಮಾಸ್ತರ್ ನೌಕರಿ ಮಾಡ್ಬೇಕಂತಾನೋ ಇಲ್ಲೋ, ಗೌರ್ಮೆಂಟ್ ನೌಕರಿ ಸಿಕ್ಕತಿ, ಚಂದಾಗೆ ನೌಕರಿ ಮಾಡ್ಕೊಂತ ಹೆಂಡ್ರ ಮಕ್ಕಳನ್ನ ಮುಂದೆ ಇಟ್ಕೊಂಡ ಹೋಗಂತ ಹೇಳು ಅವಂಗ.
ಅಲ್ಲ, ನಮ್ ಗೌಡ್ರ ಅಂದ್ರೆ ಏನಂತ ತಿಳ್ತಾರ್ರಿ, ಸುತ್ತ ಹತ್ತ ಹಳ್ಳಿ ಗಟ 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 ನಡ್ಸೋ ಅಂದ ಮ್ಯಾಗ ಇದೆ ಅಂತದ್ರಿ ಮಾಸ್ತರ್ ಕೋತಂಬರಿ ಬೀಜ.
ಹ್ಮ್ ಏ ಬಂಟ, ಏ ಬ್ಯಾಡಗಿ, ನೀವಿಬ್ರು ಅವನ ಮ್ಯಾಲ ಕಣ್ಣಿಟ್ಟಿರಿ. ಅಂದಂಗ ನಾಳೆ ರೇಷನ್ ಬರಾಕ್ತತೆ, ನಮ್ಮ ಗೋಡಾವಣಿಗೆ ಎಷ್ಟು ಮುಟ್ಟಿಸ್ಬೇಕೋ ಮುಟ್ಟಿಸ್ರಿ. ಏ ಕಲಬೆರಕೆ ಶೆಟ್ಟಿ, ನಿನಗಂತೂ ಎಲ್ಲ ಗೊತ್ತಿದ್ದ ವಿಷಯ ಐತೆ.
ಹಾ ಹೇಳಿ
ಅದಕ್ಕೆ ಎಷ್ಟು ಕಲ್ಲ ಮಣ್ಣ ಕಲಬೆರಕೆ ಮಾಡ್ಬೇಕನ್ನೋದು ಮಾಡಿ ಎಲ್ಲ ವ್ಯವಸ್ಥೆ ಮಾಡಾವ್ ನೀನ.
ಗೌಡ್ರ, ಅದು ಚಿಂತೆ ಬಿಟ್ಬಿಡ್ರಿ, ಎಲ್ಲ ನಮ್ಮ ಬಿಟ್ಟಿರಿ.
ಹಾ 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 ಅಲ್ಲೇ ಶೆಟ್ಟಿ, ನನ್ನ ಮಗಳು ಡಿಗ್ರಿ ಮುಗಿಸಿ ಬಂದೇ ಬಿಟ್ಲಲ್ವೋ?
ಹಾಯ್ ಅಪ್ಪ, ಹೆಂಗಿದ್ದೀರಿ? ಶೆಟ್ರ ಆರಾಮದೀರಿ?
ಅವರ ಅಪ್ಪ ನಿಮ್ಮ ಊಟ ಚಿಂತೆ ನಮ್ಗೆ
ಮಾರುವ
ಆರಕ್ಕೆ ಏರಂಗಿಲ್ಲ, ಮೂರಕ್ಕೆ ಇಳಿಯಂಗಿಲ್ಲ, ಇಡೀ ಊರಿಗೆ ಬೇಕಾಗಲ್ರಿ ಅಪ್ಪ.
<laughs> ಹಾ ಹ್ಮ್
ಅವರ ಪಟ್ಟಣದ ಸಾಲಿ ಕಲ್ತರು, ಈ ಹಳ್ಳಿ ಪದ್ಧತಿ ಬಿಟ್ಟಿದ್ರು ಅವರು.
ಹೌದು ಹೌದು.
ಹೌದ್ರಿ ಶೆಟ್ರ, ನಾ ಯಾರ ಮಗಳ ಹೇಳ್ರಿ? ಬೆಟ್ಟಪ್ಪ ಗೌಡ್ರ ಮಗಳದೀನಿ, ತಂದೆಗೆ ತಕ್ಕ ಮಗಳದೀನಿ.
<laughs>
ಶಾಂತವ್ವ, ಒಂದ್ ಗ್ಲಾಸ್ ಮಜ್ಜಿಗೆ ತಗೊಂಡ್ ಬಾ.
ಇನ್ನೇನ್ರಿ ಶಾಂತವ್ವ, ಅಪ್ಪರ ಕಣ್ಣಿಂದ ಮೂರೇ ಹೆರಿಗೆ ಹೋಗ್ಯಾಡ್ರಿ.
ಶೆಟ್ಟಿ, ಏನ್ ಮಾತ್ಲಿ ಇದು? ಸುಧಾ, ಅವಂದೇನ್ ಕೇಳ್ತಿ? ಬಹಳ ದೂರದಿಂದ ಬಂದಿದಿ, ದನಿವ ಆರಿಸ್ಕೋ ಹೋಗಮ್ಮ.
ಲೇ ಎಲ್ಲದ್ರಲ್ಲಿ ಬಳಿ ಬೆಂಕಿ ಬಿದ್ದತ್ತಂತ ಹೇಳ್ರಿ.
ಹೋದ ನೋಡ, ಮನೆಗೆ ಬೆಂಕಿ ಹಚ್ಚಿ ಶೆಟ್ಟಿ ನನ್ನ ಮಗ.
Right sir.
ಲೇ ಭೀಮ್ಯ, ಯಾರ್ಲೇ ಇದು ಹೊಸ ಆಸಾಮಿ ನಮ್ಮೂರ್ ಕಡೆನ ಬರಾಕತ್ತೈತಿ?
ಅವನ ಮಾಸ್ತರ್ ಬಂದಾನಂದ್ರ ಅವನ ಯಾರು ಬರ್ತಾವ?
ಏ ತಮ್ಮ, ಇಲ್ಲ ಪಾಟೀಲ್ ಮಾಸ್ತರ್ ಮನಿ ಎಲ್ಲಿ ಬರ್ತೈತಿ ಹೇಳ್ತೇನಪ್ಪ ಅಟ?
ಯಾಕೋ ಯಾರ್ ನೀ ಪಾಟೀಲ್ ಮಾಸ್ತರ್ ಮನಿ ಕೇಳಾಕತ್ತಿ?
ಇಲ್ಪ ತಮ್ಮ, ನಿಮ್ಮೂರ್ ಸಾಲಿಗೆ ವರ್ಗಾಗಿ ಬಂದ ಮಾಸ್ತರ್ ನಾನು, ನನಗೆ ಇರಾಕ ಮನಿ ಬೇಕಲ್ಪ, ಅದಕ್ಕೆ ಪಾಟೀಲ್ ಸರ್ನ ಕೇಳಿದೆ ನಾನು.
ಓ ಏ ಮಾಸ್ತರ ಬಾ ಇಲ್ಲಿ.
ಪಾಟೀಲ್ ಮಾಸ್ತರ್ ಸಾಲಿ ಕಲ್ಸದ್ ಬಿಟ್ಟು ಊರಿನ ಉಸಾಬರಿನ ಮಾಡತ್ತಾನ. ಮತ್ ನೀನು ಅವ ಕೂಡ್ಕೊಂಡು ಏನ್ರ ಮತ್ ನಮ್ಮ ಗೌಡ್ರ ತಂಟೆಗೇನ್ರ ಬಂದ್ರೆ ಕಡದ ಹೆಡ್ಗಿ ತುಂಬ್ತೇವ ಮತ್ತೆ.
ತಮ್ಮ ವಜ್ಜಾಕತ್ ನೋಡು, ಹುಷಾರಾಗಿರ. ಅವ್ರಿಗೆ ಅದನ್ನ ಹೇಳೈತಿ. ಹಿಂಗ ಸೀದಾ ಹೋಗ, ಮೂರನೇ ಮನಿನ ಅವ್ರದ. ಜಾ ಖಾಲಿ ಮಾಡ.
ಆತ್ಪ ತಮ್ಗಳು ಬರ್ತೇನ ಇನ್ನ.
ನಡಿ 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 ನಡಿ.
ಮಾಸ್ತರ್ ಆಗ್ಲಕತ್ತಾಳ.
ಸುಧಾ, ಒಂದ್ ಕಪ್ ಚಾ ತಗೊಂಬರ್ವಾ.
ದಣ್ಯಾರ, ಘಾತ್ ಆತ್ರಿ, ಘಾತ್ ಆತ್.
ಏನಾತ್ ಲೇ ಶೆಟ್ಟಿ ಅಂತದ? ಸುಧಾ, ನೀ ಒಳಗ್ ಹೋಗಮ್ಮ.
ಗೌಡ್ರೆ, ಏನು ಹೇಳಿ, ನಮ್ಮೂರಿಗೆ ಸಾಲಿಗೆ ಇನ್ನೊಬ್ಬ ಹೊಸ್ತ ಮಸ್ತ ಬಂದಾನಂತ್ರಿ.
ಹ್ಮ್, ಇವ್ ಯಾವ ಲೇವ ಇನ್ನೊಬ್ಬ ಮಾಸ್ತರ್ ಬಂದ್ರ ನನಗೇನಾಗ್ಬೇಕಾಗೈತಿ?
ಗೌಡ್ರೆ, ಮೊದ್ಲು ಅವರು ಸಾಲಿ ಕಲ್ತಾರ, ಈಗ ಇರು ಮಾಸ್ತರ ಅವ ಈ ಹೊಸ ಬಂದ ಮಾಸ್ತರ ಇಬ್ರು ಕೂಡಿ ನಮ್ಮ ಬಣ್ಣ ನಿಮ್ಮ ಬಣ್ಣ ಬಯಲು ಮಾಡಿದ್ರ ಏನ್ ಗತಿ ಅಂತಾನೆ.
ಓ, ಹಿಂಗಂತೇನು ಲೇ ಶೆಟ್ಟಿ. ಲೇ ಭೀಮಾ, ಲೇ ಬಂಟ, ಈಗೇನು ಹೊಸದಾಗಿ ಮಾಸ್ತರ್ ಬಂದನಲ್ಲ, ಅವನು ಒಂದು ಗತಿ ಕಾಣಿಸ್ಬೇಕ್ಲ್ಯಾ.
ಗೌಡ್ರ, ಆ ಮಾಸ್ತರ್ನ ನಿನ್ನೆರ ಧಮಕಿ ಹಾಕೇನ್ರಿ, ನಮ್ಮ ಗೌಡ್ರ ಸುದ್ದಿಗೇನ್ರ ಬಂದ್ರ ಕಡದ ಹೆಡಿಗೆ ತುಂಬ್ತೀರಂತಂದ.
ಹ್ಮ್,
ನೀವ್ ಅದ್ರ ಚಿಂತೆ ಬಿಟ್ಟು ಬಿಡ್ರಿ.
ಅಷ್ಟ್ ಮಾಡ್ರಪ್ಪ. ಏ ಬಂಟ, ಹೊತ್ತು ಮುಣಗಾಕತ್ತತಿ, ಎರಡು ನಾಟಿ ಕೋಳಿ ಎರಡು ಬಾಟ್ಲಿ ತಗೊಂಬರ್ಲಿ.
ಏನ್ರಿ ಧನ್ಯರ?
ಗೌಡ್ರ, ಇವತ್ತ ತೋಟದ ಮನ್ಯಾಗ ಗುಂಡು ಪುಂಡು ಯಾರ ಹೆಣ್ಣಾಳ ಪುಣ್ಯ ತರಿಸಿದ್ರ ದೇಶಕತ್ ನೋಡ್ರಿ.
ಹಾಂ ಹ್ಮ್ <laughs> ಲೇ ಶೆಟ್ಟಿ, ಮಗಳು ಬಂದಾಳ ಮನ್ಯಾರ, ಸುಮ್ಮಿರು ಮರ.
ಏನ್ರಿ ಪಾಟೀಲ್ರ, ಶಾಲಿ ಒಳಗ ಏನು ಮಕ್ಕಳ ಇಲ್ಲಲ್ರಿ?
ಏನ್ ಕೇಳ್ತೀರಿ ಕೊಡ್ಲಿಪುರದ ಪುರಾಣನ? ಯಾವಾಗ ಈ ಸಾಲ ಶುರು ಆಗೈತಿ ಅವಾಗಲಿಂದ ಬರೀ ಇದ ಹಣೆ ಬಾರತ್ ಬಿಡ್ರಿ ಸರ. ಇಲ್ಲಿದ ಈ ಊರಾಗ ಬರೀ ಗೌಡಂದ ದರ್ಬಾರ್ ರೀ ಸರ. ಅವ ಹೇಳಿದ್ದ ವೇದ ವಾಕ್ಯ, ಅವ ಮಾಡಿದ್ದ ಕಾನೂನು ರೀ ಸರ. ಇಲ್ಲಿ ನಾ ಏನ್ ರಗಡು ಪ್ರಯತ್ನ ಮಾಡಿದ್ರಿ ಹುಡುಗ್ರು ಸಾಲಿ ಬರ್ಲಿ ಅಂತೇಳಿ, ಅದೇನ ಆ ಕೆಲಸ ಆಗ್ಲಿಲ್ರಿ.
ಹೌದ್ರಿ ಸರ, ನಮ್ಮ ಊರಾನ ಜನರಿಗೆ ಆ ಗೌಡ ಕಣ್ಣಾಗ ಮಣ್ಣು ಗೊಜ್ಜಾಕುಂತಾನ್ರಿ. ಆದ್ರೂ ನಮ್ಮ ಊರಾನ ಜನರು ಅವನ್ನ ದೇವ್ರಂತ ಪೂಜಿಸ್ತಾರ್ರಿ.
ಶಂಕ್ರು, ಯಾವುದಕ್ಕೂ ನಾವು ಊರಾಗ ಹೋಗಿ ಸಾಲಿಗೆ ಹುಡುಗರನ್ನ ಕಳಿಸ್ರಿ ಅಂತೇಳಿ ಆ ಹುಡುಗರ ಪಾಲಕರಿಗೆ ಹೇಳಿ ಬರೋನ್ ತೋರ್ಪ, ಅಡ್ಡಾಡಿ ಒಂದ್ಸತಿ.
ನೋಡ್ರಿ ಸರ, ನಾನು ಅಂಕ್ರು ಎಲ್ಲಾ ಪ್ರಯತ್ನ ಮಾಡೇನ್ರಿ, ಯಾರು ಬರ್ದಿಲ್ರಿ. ಆದ್ರೂ ಒಂದ್ ಒಂದ್ಸರಿ ನೀವು ಹೋಗಿ ಬರ್ರಲ್ಲ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ಗೌಡ್ರ, ನಾವ್ ಹೇಳಿದ್ ಏನ್ ಮಾಡಿದ್ರಿ?
ಥೂ, ಅವನವನ ನನ್ನ ಹೊಲ ಆಗಲ್ಲ ಅಂತೀರಲ್ಲ, ಆ ನನ್ನ ಮಕ್ಕಳ ಹೊಲನ ಬೇಕಂತೀರಲ್ಲ.
ನೋಡ್ರಿ ಗೌಡ್ರ, ಏಳ್ನೂರು ಎಕರೆ ಹೊಲ, ಒಂದ್ ಎಕರೆಕ ಒಂದ್ ಲಕ್ಷ ರೂಪಾಯಿ ಅಂತ ಹಿಡಿದ್ರ ಏಳು ಕೋಟಿ ರೂಪಾಯಿ ಆಕತ್ರಿ.
ಹೌದು ಹೌದು.
ನೀವು ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಮರ್ಮಕ್ಕಳು ಸಾಯಿ ಮಠ ಕುಂತ್ಕೊಂಡ್ ತಿಂದ್ರು ಸವಿದಿಲ್ರಿ.
ಹೌದು.
ನಾನಿನ್ನ ಬರ್ತೇನ್ರಿ ಗೌಡ್ರ. ಗೌಡ್ರ, ಕೊನೆ ಸಲ ಹೇಳ್ತೀನಿ ಕೇಳ್ರಿ, ಇಲ್ಲ ಫ್ಯಾಕ್ಟ್ರಿ ಬೇರೆ ಕಡೆ ಶಿಫ್ಟ್ ಆಕತಿ, ಅದಕ್ಕೆ ನಾ ಜವಾಬ್ದಾರಿ ಅಲ್ಲ.
ಲೇ ಶೆಟ್ಟಿ, ಏನ್ ಮಾಡಿದ್ಲೇ? ಕೇಳಿದಲ್ಲ ಅವನು ಮಾತಾಡಿದ ಮಾತ.
ನನಗೂ ಗೊತ್ತಂದ್ರೆ, ಆದ್ರ ಆ ಮಸ್ತರ ಇದೀಗಂತ ಬಿತ್ತಾನೆ ನಮ್ಗೆ.
ಶೆಟ್ಟಿ, ನೀ ಅದೇನು ಮಾಡ್ತೀವೋ ನನಗೆ ಗೊತ್ತಿಲ್ಲ, ಆದ್ರೆ ಇನ್ನು ಐದು ದಿವಸದಾಗ ಆ ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಆಗ್ಬೇಕು ನೋಡು.
ಅದ್ರ ಚಿಂತೆ ಬಿಟ್ಬಿಡ್ರಿ, ಎಲ್ಲ ನಮ್ಗೆ ಬಿಡ್ತಿ.
ಅಪ್ಪ, ಏನ್ ಮಾತಾಡ್ತಿದ್ದೀರಾ? ಊರಿನ ಜನ ಎಲ್ಲ ನಿಮ್ಮನ್ನ ತಂದೆ ಅಂತ ತಿಳ್ಕೊಂಡಾರ. ಅಂತದ್ರಲ್ಲಿ ಊರಿನ ಜನರ ಆಸ್ತಿಯನ್ನು ಲಪ್ಟಾಯಿಸ್ಬೇಕು ಅಂತೀರಲ್ಲ, ಯಾವ ಪುರುಷೋತ್ತಕ್ಕೋಸ್ಕರಪ್ಪ?
ಸುಧಾ, ಇದೆಲ್ಲ ನಿನಗೆ ಗೊತ್ತಾಗಲ್ಲಮ್ಮ, ಅದೆಲ್ಲ ನಮ್ಮ ಆಸ್ತಿ ಅದ. ನಮ್ಮ ಅಪ್ಪ ದಾನಸೂರ್ ಕರ್ಣ ನನಗೆ ಸೇರ್ಬೇಕಾದ ಆಸ್ತಿ ಆ ಬೇಬರ್ಸಿಗಳಿಗೆ ಆಸ್ತಿ ಮಾಡಿಟ್ಟ ಸತ್ತು ಹೋದವ. ನಮ್ಮ ಆಸ್ತಿ ನಾವು ವಾಪಸ್ ಪಡೆಯೋದು ತಪ್ಪೈತೇನ?
ಅಜ್ಜನಲ್ಲಿದ್ದ ಒಂದು ಬಿಡಿಗಾಸಿನಷ್ಟು ಬುದ್ಧಿ ನಿನ್ನಲ್ಲಿಲ್ವಲ್ಲಪ್ಪ, ಯಾಕಪ್ಪ ನಿನ್ಗಿಷ್ಟು ದುರಾಸೆ?
ಸುಧಾ, ಎಲ್ಲ ಮಾಡ್ತಿರೋದು ನಿನಗೋಸ್ಕರ.
ದಾನ ಕೊಟ್ಟ ಆಸ್ತಿಯನ್ನ ಮೋಸದಿಂದ ಹೊಳ್ಳಿ ಪಡೆದುಕೊಳ್ಳೋದು ಸರಿ ಅಲ್ಲಪ್ಪ.
ನಾಲ್ಕು ಅಕ್ಷರ ಓದಿದೆ ಅಂತ ಉದ್ದುದಾಗಿ ಮಾತಾಡಬೇಡ. ನೀ ಸುಮ್ಮನೆ ಒಳಗೆ ಹೋಗ, ನನಗೆ ಹೇಳುವಷ್ಟು ದೊಡ್ಡವಳಾಗಬೇಡ.
ಗೌಡ್ರ, ಆ ಮಸ್ತರ ಒಬ್ಬ ಅಂತ ತಿಳಿದಿದ್ದೆ, ಆದ್ರೆ ಈಗ
ಶೆಟ್ಟಿ, ಪಟ ಪಟ ಕೆಲಸ ಮುಗಿಸ.
ತಮ್ಮ ಯಾರಾದ್ರಪ್ಪ ಒಳಗ? ಅಮರ ಬರ್ರಿ ಅಮರ, ಇಲ್ಲಿಟ ನಿಮ್ಮ ಹುಡುಗನ ಒಟ್ಟ ಸಾಲಿ ಕಳಿಸ್ಕೊಡ್ರಿ ನಾಳೆಯಿಂದ.
ಬರ್ರಿ. ಬ್ಯಾಡ್ರಿ, ನಾ ಕಳ್ಸೋದಿಲ್ಲ, ಗೌಡ್ರು ಹೇಳ್ದಂಗೆ ಕೇಳ್ತೇನೆ.
ಏನು ಶಂಕರು, ಏನ್ ಈ ಊರಾನ ಜನಕ್ಕೆ ಎಷ್ಟು ಹೇಳಿದ್ರು ತಮ್ಮ ಮಕ್ಕಳನ್ನ ಸಾಲಿಗೆ ಕಳ್ಸಾಕ ಒಲ್ಲೆ ಅಂತಾರ ಲೋಪ, ಏನಿದೆ?
ಏನು ಮಾಡೋದು ಬಿಡ್ರಿ, ನಮ್ಮ ಗೌಡ್ರ ಅವನ ಹಂಗೈತಲ್ರಿ ಸರ.
ನಮಸ್ಕಾರ ರೀ ಗೌಡ್ರ. ನಮಸ್ಕಾರ ರೀ ಶೆಟ್ರ.
ನಮಸ್ಕಾರ ನಮಸ್ಕಾರ.
ಹಾ ನಮಸ್ಕಾರ. ಇಲ್ಲಿ ಮಸ್ತರ ಇತ್ತಾಗ ಹೊಂಟ್ರಿ?
ಸಾಲಿ ಕಡೆ ನಾ ಹೊಂಟಿದ್ನಿ ರೀ ಶೆಟ್ರ. ಅಂದಂಗ ರೀ ಗೌಡ್ರ, ಒಟ್ಟು ನಿನ್ನೆ ಊರಾಗೆಲ್ಲ ಅಡ್ಡಾಡಿ ಪಾಲಕರಿಗೆ ಹೇಳಿದ್ರಿ, ಹುಡುಗರು ನೋಡಿ ಸಾಲಿ ಕಳಿಸ್ರಿ ಅಂತೇಳಿ. ಎಲ್ಲಾರು ಬರೀ ನಮ್ಮ ಗೌಡ್ರ ಹೇಳ್ದಂಗೆ ನಮ್ಮ ಗೌಡ್ರ ಹೇಳ್ದಂಗೆ ಕೇಳ್ತೇವ್ರಿ ನಾವು ಅಂತಾರ್ರಿ. ಅದಕ್ಕೆ ಒಟ್ಟು ನೀವು ಒಟ್ಟು ಹೇಳ್ರಿ ಒಟ್ಟು ಹುಡುಗರನ್ನ ಸಾಲಿ ಕಳಿಸ್ರಿ ಅಂತೇಳಿ.
ಸಾಲೆ ಅಂತ ಕಳ್ಸೋದಂತ ಯಾವ ಪಾಲಕ ಕಳ್ತಿದ್ದ? ನಮ್ಮ ಗೌಡ್ರು ಹೇಳ್ದಂಗೆ ಕೇಳೋ ಊರಿತ್ತು.
ಹ್ಮ್ ಸಾಲಿ ಬಗ್ಗೆ ಊರ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರ ಮಾಸ್ತರ. ಸರ್ಕಾರದವರು ಪಗಾರ ಕೊಡ್ತಾರು, ಸುಮ್ನ ಕಿಶೆದಾಗ ಇಟ್ಕೊಂಡ ಬಾಳೆ ಮಾಡ್ರಿ. ನಡಿಲೇ ಸೆಟ್ಟಿ, ಹೊತ್ತಾತ್ ಹೋಗೋಣ.
ಏನ್ರಿ ಗೌಡ್ರ, ನೀವೇ ಹೆಂಗಂದ್ರ ನಿಮ್ಮ ಊರ್ ಸುಧಾರಣೆ ಆಗುದ ಹೆಂಗ್ರಿ ಗೌಡ್ರ?
ಊರಾಗ ನಾವು ಹಿರಿಯರು ಶೆಟದಾರ ಅಂತ ಮಾಡಿರಿ ಏನ ಮಾಸ್ತರ? ನಿಮ್ದು ಎಷ್ಟತಿ ಕೆಲಸ ಅಷ್ಟ ಮಾಡ್ಕೊಂಡ್ ಹೋಗ್ರಿ, ಇಲ್ಲ ಅಂದ್ರ ಊರಾಗ ಬಾಳ ದಿವಸ ಇರೋಂಗಿಲ್ಲ ನೋಡ್ ಮಾಸ್ತರ್. ನೀವ ನೋಡ್ರಿ ಮಾಸ್ತರ, ನಾವು ಇರೋದ ಹಿಂಗ, ನಮ್ಮ ಮುಂದೆ ನೀವು ಬಾಳ ಬುದ್ಧಿವಂತರ ಆಗಬ್ಯಾಡ್ರ.
ನೋಡ್ರಿ ಗೌಡ್ರ, ನೀವು ನಿಮ್ ಮೂರ್ ಮಂದಿಗೆ ಮಕ್ಕಳನ್ನ ಸಾಲಿ ಕಳಿಸ್ಬೇಡ ಅಂತ ಹೇಳಿದ್ರ ನಾವು ನಮ್ಮ ಮೇಲಾಧಿಕಾರಿಗೆ ದೂರ ಸಲ್ಲಿಸ್ಬೇಕಾಗತ್ ನೋಡ್ರಿ ಗೌಡ್ರ. ಮತ್ತೆ ಇಷ್ಟ್ರ ಮ್ಯಾಗ ಗೌಡ್ರ ನೀವು ನೋಡ್ರಿ ಸಾ ಹುಡುಗರ್ನ ಸಾಲಿ ಕಳ್ಸುವಂಗ ವ್ಯವಸ್ಥೆ ಮಾಡ್ರಿ ನೀವು.
ಮೇಲಾಧಿಕಾರಿ ಅಂತ ದೂರ ಅಂತ ನಮ್ಮ ಗೌಡ್ರ ಗೊತ್ತಿಲ್ಲದ ಅಧಿಕಾರಿ ಯಾರದಾರ ಅಂತ
ಹೇಳ ಹೇಳ ತಿಳಿಸಿ ತಿಳಿಸ್ಲಿ ತಿಳಿಸ್ಲಿ, ಅವ ಏನ ಕಿತ್ಕೊಂತಾನು ನಾನು ನೋಡ್ತೇನೆ. ನಡಿ ಶೆಟ್ಟಿ.
ಕೊಟ್ಟ ಬಂಡಿ ಇಲ್ಲ. ನಮ್ಮ ಗೌಡ್ರು ಕೊಟ್ಟ ಅಂತ ಹೇಳಿ ಕೊಡುವ.
ಹಾಂ, ಸಹಿ ಮಾಡಿಸಿ ಸಂಜೆ ಮುಂದೆ ತೊಗೊಂಬಂದು ಕೊಡು ಅಂತ ಹೇಳ. ಭೀಮಾ, ಏ ಭೀಮಾ, ಸಿಗವನ
ಹ್ಞೂನೇಪ್ಪ,
ಭೀಮ ಇಲ್ಲ ಸಿಗವ, ನಮ್ಮ ಗೌಡ್ರು ಕೊಟ್ರು ಅಂತ ಹೇಳು, ಸಹಿ ಮಾಡಿಸಿ ತೊಗೊಂಬಂದು ಕೊಡು ಅಂತ ಹೇಳ.
ಹೊರಗೆ ಹೋಗ್ಯಾರಲ್ಲಪ್ಪ. ಹ್ಞೂ ಹ್ಞೂಲೇಪ್ಪ.
ಬೇ ಪತ್ರ ಸಾರ್ ಬೇ ನೋಡೋಣ.
ಇವ ಹಿಡಿಯ, ನನಗೆ ಗೊತ್ತಾಗೋದಿಲ್ಲ ಯವ್ವ, ನನ್ನ ಮೊಮ್ಮಗ ತಗೋ ಇವ. ಹ್ಞೂ
ಖಾಲಿ ಪತ್ರ ಐತಲ್ ಬೇ.
ಏವ, ನಿಮ್ಮಪ್ಪ ನೋಡ ಕಾಗಿ ಪತ್ರ ಕೊಟ್ಟಾರ, ನನಗಾರ ಏನು ಗೊತ್ತೈತೆ? ಅವ ನಿಮ್ಮ ಅಪ್ಪರ ಕೈ ಕೊಡ ಯವ್ವ.
ಹೋ ಹೋ ಯವ್ವ, ಇದು ಮೊನ್ನೆ ಸೊಸೈಟಿ ಕಾರ್ಯದರ್ಶಿ ಮಾಡ್ತೇನೆ ಅಂತಂದು ಹೇಳಿದ್ರು ಗೌಡ್ರೆ, ಅದ್ರದ ಇರ್ಬೇಕಿದೆ.
ಹ್ಞೂ ಯವ್ವ,
ಹೆಬ್ಬಟ್ಟು ಒತ್ತಿ ಕೊಟ್ಟೆ ಬರ್ತಾನಂತ ನಾ.
ಕೊಟ್ಟು ಬರ್ರಿ.
ಹಾ,
ಅಪ್ಪ ನಮ್ಮ ಸಾಲ್ಯಾಗ ಖಾಲಿ ಪತ್ರಕ್ಕೆ ಸಹಿ ಮಾಡ್ಬೇಡ ಅಂತ ಹೇಳ್ಯಾರ.
ಯಾವ ನಿಮ್ಮ ಮಾಸ್ತರ ಸಾಲಿ ಕಲ್ಸ್ಬಿಟ್ಟು ಬರ ಇದ್ರ ಮಾಡ್ತಾನ ನಾವ?
ಒಂದ್ಸಲ ನಮ್ ಸರ್ ಬಂದ್ಬೇಟ.
ಆಯ್ತು, ನಾ ಬೆಟ್ಟಕ್ಕಿರಿ.
ಮಾಸ್ತರ, ಹಂಗಪ್ಪ ಮಾಸ್ತರ.
ಹಂಗೆ ಮಾಸ್ತರ,
ಅಲ್ಲೇ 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 ಬರ್ರಿಪ್ಪ. ಏನ ಗೌಡ್ರ ಸೈನ ನಮ್ಮ ಮನೆ ಕಡೆ ಬಂದಂಗ ಆಗೈತಿ? ಯಾಕ್ರಪ್ಪ ಏನ್ ಈ ಕಡೆ ಬಂದದ್ದು?
ಏನಿಲ್ಲ ಮಾಸ್ತರ, ನಿಮ್ಮ ಕಡೆನೇ ಕೆಲ್ಸ ಇತ್ತು, ಅದಕ್ಕೆ ಬಂದಿದ್ದೆ.
ನಮ್ಮ ಅಂತಿಲ್ಲ ಅಂತದೇನಪ್ಪ ಕೆಲಸ ನಿಮ್ದು? ನಿಮ್ ಕೆಲಸ ಎಲ್ಲ ನಿಮ್ ಗೌಡ್ರ ಕಡೆನ ಲೋಪ.
ಗೌಡ್ರು ಏನ ಕಲಬೆರಕೆ ಶೆಟ್ರಿ ಕ್ಯಾಗ ಪತ್ರ ಕೊಟ್ಟು ಕಳ್ಸ್ಯಾರಂತ್ರಿ, ಅದಕ್ಕೆ ಮಾಸ್ತರ್ನ ಭೇಟಿ ಆಗೋಣಂತ ಬಂದ್ವಿ ನಾವು.
ಹ್ಮ್ ಹ್ಮ್
ನಮ್ಮ ಹುಡುಗರು ಹೇಳತ್ತಾಳ್ರಿ ಖಾಲಿ ಪತ್ರಕ್ಕೆ ಸಹಿ ಮಾಡಕ್ ಹೋಗ್ಬೇಡ್ರಿ ಅಂತಂದ. ಅದಕ್ಕೆ ಆಕಿ ಮಸ್ತರ್ಗೆ ಬೆಟ್ಟಾರಿ ಒಂದ್ಸಲ ಅಂತಂದ್ಲ, ಅದಕ್ಕೆ ಬಂದಿವ್ರಿ.
ತಾರ್ಪ ಭೀಮಣ್ಣಲ್ಲಿ ಏನದ ಪತ್ರ ನೋಡೋಣ. ಏನ್ರಪ್ಪ ಇವ ಪತ್ರ ಅಂತೀರಿ, ಎಲ್ಲಾ ಖಾಲಿನ ಅದಾವ.
ಅದಕ್ಕೆ ನಿಮ್ಮ ಕಡೆ ಬಂದೇವ್ರಿ ಅಪ್ಪ.
ನಮ್ಮ ಹುಡುಗಿಗೆ ನೀವೇನೋ ಸಾಲಾಗ ಹೇಳಿರಂತ್ರಿ ಖಾಲಿ ಪತ್ರಕ್ಕೆಲ್ಲ ಸಹಿ ಮಾಡಕ್ ಹೋಗ್ಬಾರ್ದು ಅಂತಂದ. ಅದಕ್ಕೆ ನಮ್ಗೇನು ಒಂದು ಅರ್ಥ ಆಗೋಲ್ದ, ಅದಕ್ಕೆ ನಿಮ್ಮ ಕಡೆ ಬಂದಿವಿ ನಾವು. ನೀವು ಸ್ವಲ್ಪ ತಿಳಿದಾರದಿರಲ್ಲ.
ಹೌದ್ ಭೀಮಣ್ಣ, ನಿನ್ ಮಗಳು ಹೇಳಿದ್ದ ಕರೆ ಐತಿ. ಯಾಕಂದ್ರ ಖಾಲಿ ಪತ್ರಕ್ಕ ಯಾವಾಗ್ಲೂ ಸಹಿ ಮಾಡಬಾರ್ದ. ನಿಮ್ ಗೌಡ್ರನು ಅಷ್ಟ್ ಸರಳ ಮನುಷ್ಯ ಅಲ್ಲ. ನಿಮ್ಗೆಲ್ಲ ಹೊಲ ಮನಿನ ಅವನ ಹೆಸರಲ್ಲಿ ಬರ್ಕೊಂಡ್ರೆ ಏನ್ ಮಾಡೋರ್ ನೀವು?
ಏ ಮಾಸ್ತರ, ಏನ್ ಮಾಡಿ ಗೌಡ್ರಂದ್ರೆ ನಮ್ಮ ಊರಿಗೆ ದೇವ್ರಿದ್ದಂಗ ಅವ್ರ.
ಏ ಮಾಸ್ತರ,
ನಮ್ ಗೌಡ್ರ ಅಂತ ಕೆಲಸ ಮಾಡೋರಲ್ಲ.
ಗೌಡ್ರಿಗೆ ನಮ್ಗ ತಂದಿಡಾಕತ್ತಿ ನೀನ?
ಬರ್ರಿ ಬರ್ಲಿ, ಇವ್ರದೇನ ನಮ್ಮ ಹೆಬ್ಬಟ್ಟ ಕೊಟ್ಟು ಬರ್ರು ನಮ್ಮ ಗೌಡ್ರ ಕೈಯಾಗ.
ಏ ಅವರ್ ಈ ಕಡೆ ಅವರ.
ಯಾಕ್ರಿ ಅವರ?
ಬ್ಯಾಡ್ರಿ, ಇದಕ್ಕೆ ಯಾರು ಸಹಿ ಮಾಡಕ್ ಹೋಗ್ಬ್ಯಾಡ್ರಿ.
ಯಾಕ್ರಿ ಅವರ ಏನಾತ್ರಿ?
ಯಾಕ್ರಿ ಅವರ? ಏನ ಏನಾತ್ರಿ ಅವರ?
ಅವರು ನಿಮ್ಮ ಆಸ್ತಿ ಹೊಡಿಬೇಕಂತ ಪಿತೂರಿ ಮಾಡ್ಯಾರ.
ಏನ್ರಿ ಅವರ, ನಮ್ ಗೌಡ್ರು ನಮ್ಮ ಆಸ್ತಿ ಯಾಕೆ ಹೊಡಿತಾರ?
ಹೊರದೇಶದ ಯಾವ್ದೋ ಕಂಪ್ನಿ ಬಂದೈತಿ, ಗೋನಾಳದ ಹೊಲಾನ ಅದಕ್ ಬೇಕಂತ. ಅಲ್ಲಿ ನಮ್ ಹೊಲ ಇಲ್ಲಲ್ಲ, ಅದಕ್ಕ ನಿಮ್ ಹೊಲ ಹೊಡಿಬೇಕಂತ ನೋಡಾತಾರ.
ಅವರ ಹಂಗಂದ್ರ ಗೌಡ್ರು ನಮ್ಮ ಬೆನ್ನಿಗೆ ಚೂರಿ ಹಾಕತ್ತಾರ, ನಾ ಅವ್ರಿಗೆ ಸುಮ್ಮನೆ ಬಿಡಂಗಿಲ್ರಿ ಅವರ.
ಹಂಗಾದ್ರ ಆ ಗೌಡನ್ ತಲೆ ತಗದ ನಮ್ಮ ಊರಿನ ಬಾಗ್ಲಿಗೆ ತೋರಣ ಕಟ್ತಾನೆ.
ಏ ಭೀಮಣ್ಣ, ಏ ಬಂಟಣ್ಣ, ನೀವು ನಿಮ್ಮ ತಾಳ್ಮೆ ಕಳ್ಕೊಬ್ಯಾಡ್ರಿ. ಆ ಗೌಡನ್ನ ಕೊಂದ ಕಾಸು ನೀವು ಯಾಕ ಜೈಲಿಗೆ ಹೋಕ್ಕಿರೋ? ಅದಕ್ಕಂತೇಳಿ ಕಾನೂನು ಐತೋ.
ನಾವೆಲ್ಲರೂ ಕೂಡಿ ಹೋಗಿ ಜಿಲ್ಲಾಧಿಕಾರಿಗೆ ಕಂಪ್ಲೇಂಟ್ ಕೊಡೋಣ.
ಆತ್ರಿ ಅವರ,
ಆತ್ರಿ ಅವರ,
ಹಂಗ ಮಾಡೋಣ್ರಿ ಅವರ.
ಹೆಂಗಂತೀರ ಹಂಗಾರೆ.
ನಡ್ರಿ ಹೋಗೋಣ.
ನಡ್ರಿ ಅವರ.
ಬರ್ರಿ.
ಗೌಡ್ರ ಗದ್ಲಾಗೈತ್ರಿ ಗೌಡ್ರ, ಭಾಳ ಗದ್ಲಾತು ಭಾಳ ಗದ್ಲಾತು.
ಏನ್ ಗದ್ಲಾದ್ಲೇ ಶೆಟ್ಟಿ?
ನಿನ್ನೆ ಬಂಟ್ಗ ಭೀಮಗ ಆ ಬಾಂಡ್ ಕೊಟ್ಟು ಬಾ ಅಂತೇಳಿ ಕಳ್ಸಿದ್ರಲ್ಲ, ಅವನ್ ತೊಗೊಂಡು ಆ ಮಸ್ತರ್ ಮನೆಗೆ ಹೋಗ್ಯಾರಂತ್ರಿ.
ಹಾ
ಜಿಲ್ಲಾಧಿಕಾರಿಗಳಿಗೆ ಮಸ್ತರು ಅವ್ರಿಗೂ ದೂರು ಕೊಟ್ಟು ಉಟ್ಟು ಊರ್ ಪೂರ ದಂಡ ಕಟ್ಕೊಂಡು ಬರಕ್ ಕುಂತತ್ರಿ.
ಹಾ
ದಂಡ ಕಟ್ಕೊಂಡು ಇತ್ಲಾಗ ಬಂದಂಗಾತು. ಗೌಡ್ರ, ನಮ್ಮಾಕಿ ಹೊಲಕ್ಕ ರೊಟ್ಟಿ ಗಂಟು ತೊಗೊಂಬಂದಾಳ, ನಾ ಬರ್ತೇನ್ರಿ.
ಅಲಾ ಶೆಟ್ಟಿ, ನೀನು ನಡು ನೀರಾಗ ಕೈ ಬಿಟ್ಟು ಹಾದಲ್ವೋ? ಯಾವ ಬರ್ತಾನೋ ಬರ್ಲಿ, ಈ ಬೆಟ್ಟಪ್ಪ ಗೌಡನ ಯಾವ ಏನು ಮಾಡಕ್ಕಾಗಲ್ಲ.
ಏ ಗೌಡ, ಹೊರಗ್ ಬಾ.
ಯಾಕ್ರಲೇ ಯಾವ ಲೇವ ನನ್ನ ಏಕವಚನ ಮಾತಾಡ್ಸವ?
ಏ ಗೌಡ, ಇವತ್ತಿಗೆ ನಿನ್ನ ಬಣ್ಣ ಬೈಲಾತು. ದೇವ್ರಂತ ಪೂಜೆ ಮಾಡಿದ್ರ ನಮ್ ಬೆನ್ನಿಗೆ ಚೂರಿ ಹಾಕ್ತಿ.
ಅಂತದೇನು ನಾ ಮಾಡೇನ್ರಲಿ ನಿಮಗ?
ಸರ್ಕಾರದಿಂದ ಬಂದಂತ ದುಡ್ಡನ್ನ ನುಂಗಿ ನೀರ್ ಕುಡ್ದಿ.
ಇನ್ನು ಏನ್ ಮಾಡೋಕಂತ ಮಾಡಿಲೇ ಗೌಡ? ಬಸಪ್ಪನ ಕಾಲುವೆ ದಂಡಿ ಮ್ಯಾಗ ಹೊಡಿಸಿ ಅವನ ಆಸ್ತಿ ನೀರ್ ಕುಡ್ದಿ. ಇನ್ನು ಏನ್ ಮಾಡ್ಬೇಕಂತ ಮಾಡಿ?
ತೋಟದ ಮನ್ಯಾಗ ಕಲ್ಲಪ್ಪನ ಮಗನ ಕೆಂಚಪ್ಪನ ಕೊಂದ ನಮ್ ಕೈಲೇ ಹೊಡಿಸಿ ಮಣ್ಣು ಮುಚ್ಚಿದಿ ನೀನ.
ಇನ್ನು ಏನ್ ಮಾಡ್ಬೇಕಂತ ಮಾಡಿ ನೀನು?
ಆ.
ಇವತ್ತೈತೆ.
ಕಾರ್ಲಿದ್ದ ಬಡವ್ರಿಗೆ ಬಂದಿದ್ ರೇಷನ್ನ ನುಂಗಿ ನೀರ್ ಕುಡ್ದಿ. ಎಷ್ಟ ಕಲ್ಲು ಬೆರ್ಸಿದ, ಎಷ್ಟು ಮಣ್ಣು ಬೆರ್ಸಿದ ಆ ದೇವ್ರಿಗೆ ಗೊತ್ತು. ಈಗ ನಮ್ಮ ಆಸ್ತಿ ಹೊಡಿಬೇಕಂತ ಸರ್ಚ್ ಮಾಡಿ.
ಇಷ್ಟು ಸಾಲದಂತ ನಮ್ಮ ಆಸ್ತಿ ಮೇಲೆ ಕೈ ಹಾಕಿ ಬಡವ್ರ ಹೊಟ್ಟಿ ಮೇಲೆ ಕಾಲ್ ಕೊಟ್ಟೆ ನಮ್ಮ ಆಸ್ತಿ ಮೇಲೆ ಕಣ್ಣು ಹಾಕಿರಿ. ಮತ್ ಮನಿಗೆ ಶೆಟ್ಟಿ ಕಡೆ ಬಂದವ್ರು ಕಟ್ಕೊಳಿಸ್ತೀರಿ.
ನಾ ಸಾಕಿದ ನಾಯಿಗಳು ನನಗ ಕೊಡ್ಲಿ ಕೊಡುವಲ್ ಹಿರ್ಕೊಂಡ್ ಬಂದ್ರಿ ಏನ್ರಿ? ನಾ ಮಾಡಿದ್ದೆಲ್ಲ ನಿಮ್ಮ ಒಳ್ಳೇದಕ್ಕ.
ಸುಳ್ಳು, ಎಲ್ಲ ಸುಳ್ಳು. ಯಾರು ಒಳ್ಳೇದಕ್ಕ? ಊರ್ ಜನರು ಒಳ್ಳೇದಕ್ಕ ಇಲ್ಲ ನಿನಗ? ಯಾರು ಗೌಡ್ರು ಮಾತ್ ನಂಬಕ್ ಹೋಗ್ಬೇಡಿ, ನಿಮ್ ಆಸ್ತಿ ಹೊಡಕ್ ನಿಂತಾರ.
ಓಹೋಹೋ, ಇದೆಲ್ಲ ನಿನ್ನ ಕೆಲಸ. ಹುಲಿ ಹೊಟ್ಯಾಗ ನರಿ ಅಂತ ಹುಟ್ಟಿದಲ್ವಾ?
ಇಲ್ಲ, ಹುಲಿ ಅಂತ ಮಗಳಿಗೆ ನರಿ ಅಂತ ತಂದೆ.
ನಾಲ್ಕು ಅಕ್ಷರ ಕಲಿಸಿದ್ರ ನನಗ ಇರುದ್ದಾದಲ್ವಾ ನೀನು?
ಗೌಡ್ರ, ಹಿಂದೊಂದ್ ಸತಿ ನಾ ನಿಮಗ ಕೆರಿದಂಡಿ ಮ್ಯಾಗ ಹೇಳಿದ್ದೆ, ನೀವ್ ಹಿಂಗೆಲ್ಲ ಮಾಡಿದ್ರೆ ಮೇಲಾಧಿಕಾರಿಗಳಿಗೆ ತಿಳಿಸ್ತೇನೆ ಅಂತೇಳಿ.
ಈಗ ಜಿಲ್ಲಾಧಿಕಾರಿಗಳು ಬರಾತಾರ.
ನೀವೆಲ್ಲ ಹೇಳಿದ್ದು ಬರೋಬ್ಬರ ಐತೆ. ನಮ್ಮ ಗೌಡ್ರಿಗೆ ಭಾಳ ಹೇಳಿದೆ, ನನ್ನ ಮಾತಂದ್ರ ಕೇಳಿಲ್ಲ ಅವರು.
ಏ ಶೆಟ್ಟಿ, ಈಗ ಬಂದು ಮಗನ ನಾಟಕ ಮಾಡ್ಬೇಡ. ಮೇಲ್ನವ್ರು ದೂರ್ ಕೊಟ್ಟಿದ್ದ ಆತು, ನೀನು ಜೈಲಿಗೆ ನಡಿಯಬೇಕೀಗ. ನಡೆ.
ಅಲಾ ಕಲಬೆರಕೆ ಶೆಟ್ಟಿ, ಉಂಡು ಮನಿ ಜಂತಿ ಅನ್ಸಾವ್ಲೇನಿ.
ಡಿ ಸಿ ಅವರು ಬಂದ್ರ.
ಗೌಡ್ರ, ನೀವು ಮಾಡಿದ್ದ ಅನ್ಯಾಯನೆಲ್ಲ ಜನರು ನಮ್ಮ ಗಮನಕ್ಕೆ ತಂದಾರ. ಸ್ವತಃ ಸಾಕ್ಷಿಗಾಗಿ ನಿಮ್ಮ ಮಗಳ ನಮ್ಮ ಬಂದು ಹೇಳ್ಯಾಳ. ಗೌಡ್ರ, ನೀವಾಗಲೇ ಬಂದು ಸರೆಂಡರ್ ಆದ್ರ ಭಾಳ ಚಲೋ, ಇಲ್ಲಾಂದ್ರೆ ನಮ್ಮ ಆಫೀಸರ್ಸ್ ಬಂದು ನಿಮ್ಮನ್ನ ಒದ್ ಒಳಗೆ ಹಾಕ್ತಾರ. ನೀವು ಮಾಡಿದ್ದೆಲ್ಲ ಒಳ್ಳೆ ಕೆಲಸ. ಪ್ರತಿಯೊಂದು ಹಳ್ಳಿಯೊಳಗೂ ಯುವಕರು ಏನಪ್ಪಾ ಅಂದ್ರೆ ಒಂದಾದ್ರ ಈ ದೇಶನ ಉದ್ಧಾರ ಆಕತಿ. ಅದೇ ರೀತಿಯಾಗಿ ರಂಗಪ್ಪ ಮಾಸ್ತರ್, ಪಾಟೀಲ್ ಮಾಸ್ತರ್ ಮತ್ತು ಅದೇ ರೀತಿಯಾಗಿ ಗೌಡ್ರ ಮಗಳು ತಾನ ಸುತವಾಗಿ ತಂದೆಯ ವಿರುದ್ಧ ಕೊಂಡು ಈ ಕಾರ್ಯದೊಳಗ ತೊಡ್ಕೊಂಡಳ. ಮಂಟ, ಕರಿಯ, ಬ್ಯಾಡ್ಗಿ ಹಿಂಗ ಪ್ರತಿಯೊಬ್ಬರು ಮುಂದಾರ ನಮ್ಮ ಭಾರತ ದೇಶದೊಳಗ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗಳ ಸುಧಾರಣೆ ಆಕ್ಕವು. ಆದ್ರಿಂದ ನೀವು ಪ್ರತಿಯೊಬ್ಬರು ಏನ್ ಮಾಡ್ರಿ, ನಿಮ್ಮ ಮಕ್ಕಳನ್ನ ಶಾಲೆ ಕಳಿಸ್ರಿ, ಸರಿಯಾದಂತ ಶಿಕ್ಷಣವನ್ನ ಕೊಡ್ರಿ. ನಿಮ್ಮ ಊರು ಇನ್ಮ್ಯಾಗಿತ್ರ ನಿಮ್ಮ ಕೈ ಐತಿ. ಇಂಥ ನೂರು ಬೆಟ್ಟಪ್ಪಗಳು ಬಂದ್ರು ಸಹಿತ ನಿಮ್ಮನ್ನ ಯಾರು ಏನ್ ಮಾಡಕ್ಕಾಗೋದಿಲ್ಲ. ಅದೇ ರೀತಿಯಿಂದ ಮಾಡ್ತೀರಿ ಅಂತೇಳಿ ನಾನು ನಿಮ್ಗೆಲ್ಲರಿಗೂ ನಮಸ್ಕಾರ ಮಾಡ್ತೇನೆ. ನೀವು ಮಾಡಿರೋದು ಒಂದು ಇತಿಹಾಸ. ಇದು ನಮ್ ಕತೆ, ನಮ್ಮ ಹಳ್ಳಿ ಕತೆ.
ಊರಿನ ನಮ್ಮ ಊರಿನ ಮಾಸ್ತರ್ಗೆ.
ನಮ್ಮೂರ ಹಳ್ಳಿ ಕತ್ತಿ ಹಿಂಗಿತ್ತು ಮೂವತ್ತೈದು ವರ್ಷದಿಂದ. ಕೊಡ್ಲಿಪುರ ಆ ಶಾಲೆ, ಹೈಸ್ಕೂಲು, ಕೆರೆ, ರೋಡು ಎಲ್ಲರಿಂದ ಸೌಕರ್ಯ ಆಗೈತ್ವ. ಕತಿ ಕೇಳ್ಕೊಂತ ಮುಕ್ಕೊಂಡ ಬಿಟ್ಟೇನ್ವ? ಮುಕ್ಕೋ ಮುಕ್ಕೋ.